Hi friends, welcome back to my channel Sridevi Gowda YouTube channel. ನಾನಿವತ್ತು ಹೊರಗಡೆ ಮತ್ತೆ ಪಯಣ ಬೆಳೆಸ್ತಾ ಇದ್ದೀನಿ. ಏನಂದರೆ ನಾನು ಬಂದಿರೋದು ಇವತ್ತು, ಈ ಸಲ ಬಂದಿರೋದು ಡೈಲಿ ನಂದು ಓಡಾಟ ಇದ್ದಿದ್ದೇ ಐತೆ, ಸ್ವಲ್ಪ ಕೆಲಸದ ಮೇಲೇ ಬಂದಿದ್ದೆ. ಹಾಗಾಗಿ ಇವತ್ತು ಯಾರನ್ನ ಭೇಟಿ ಮಾಡೋದಿದೆ. ನಿನ್ನೆಲ್ಲ ಅಣ್ಣನ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ, ಚಿಕ್ಕಣ್ಣನ ಮನೆಯಲ್ಲಿ. ಇವತ್ತು ನಾನು ಯಾವ ಊರಿಗೆ ಬಂದಿದ್ದೀನಿ ಅಂತಂದರೆ, ಇವತ್ತಿನ ದಿನ ನಾನು ಮಂಡ್ಯ ಜಿಲ್ಲೆ ಹತ್ರ ಇರೋ ಮದ್ದೂರಿಗೆ ಬರ್ತಾ ಹೋಗ್ತಾ ಇದ್ದೀನಿ. ನಾನು ಸಾರಿ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಅಲ್ಲಿ ಯಾರನ್ನೋ ಭೇಟಿ ಮಾಡಬೇಕು, ಅವರು ಸಿಗ್ತಾರೋ ಇಲ್ಲ ಗೊತ್ತಿಲ್ಲ, ಹಂಗಾಗಿ ಹೋಗ್ತಾ ಇದ್ದೀನಿ. ಈ ಊರು ಬಂದು ಪ್ಲೇಸು ಮಂಡ್ಯ ಜಿಲ್ಲೆ ಹತ್ರ ಸ್ಟಾಪ್ ಆಗಿ ಸ್ಟಾಪ್ ಕೊಟ್ಟಿದ್ದ ಬಸ್ಸು, ಗೌರ್ಮೆಂಟ್ ಬಸ್ಸು. ಒಂದು ಏನೋ ಒಂದು ಕೆಲಸ ಇದೆ ಅಂದರೆ ಒಂದು ದಿನವೂ ನಾನು ಮನೆಗಿರೋಂಗಿಲ್ಲ, ಒಂದು ದಿನ ಒಂದು ದಿನವೂ ಕೂಡ ಮನೇಲಿರೋ, ಪ್ರತಿದಿನ ಎಲ್ಲಾದರೂ ಹೋಗೋದು ಇದ್ದಿದ್ದೇ ಐತೆ. ಹಂಗಾಗಿ ಮತ್ತು ಇವಳಿಗೆ ಪೌಚು ಇರಲಿಲ್ಲ ನನ್ನ ಮಗಳಿಗೆ, ಒಂದು ಪೌಚನ್ನು ಹಂಗೆ ಹಾಕ್ಸಿ ಮೇಲಿನ ಸ್ಕ್ರೀನ್ ಬೇರೆ ಹೋಗಿತ್ತು ನನ್ನ ಮಗಳದ್ದು ಕೂಡ, ನಂದು ಕೂಡ ಮೊಬೈಲ್ದು ಸ್ಕ್ರೀನ್ ಹೋಗಿತ್ತು, ಪೌಚು ಇರಲಿಲ್ಲ. ತಗೊಂಡ್ವಿ ಇಬ್ಬರೂ, ಇಲ್ಲೇ ಸಿಟಿಲೇ ಬಂದು ತಗೊಂಡ್ವಿ. ಬಟ್ ಆದರೆ ಹೋಗಿ ಬಂದ್ವಿ, ವಾಪಸ್ ಬಂದ ಮೇಲೆ ತೊಗೊತಾ ಇರೋದು. ಅಲ್ಲಿ ಹೋಗಿದ್ದ ಕೆಲಸ ಆಗಲಿಲ್ಲ, ನಾನು ಭೇಟಿ ಮಾಡಬೇಕಾಗಿದ್ದ ವ್ಯಕ್ತಿ ಇರಲಿಲ್ಲ ಅವರು, ಅನ್ಫಾರ್ಚುನೇಟ್ಲಿ ಎಲ್ಲ ಹೋಗಿದ್ದರು, ನಾವು ಅವ್ರಿಗೆ ಹೇಳಿ ಬಂದಿರಲಿಲ್ಲ. ಹಂಗಾಗಿ ನಾನೀಗ ವಾಪಸ್ಸು ಮತ್ತೆ ಮನೆಗೆ ಹೋಗ್ತಾಯಿದ್ದೀನಿ. ಸಿಟಿ ಬಸ್ಸಲ್ಲಿದ್ದೀನಿ. ಸಿಟಿ ಬಸ್ಸಲ್ಲಿ ಒಬ್ಬರೇ ಒಬ್ಬರು ಇಲ್ಲ. ಏನಕ್ಕೆ ಅಂತಂದರೆ ಯಾವ ಕಂಡಕ್ಟ್ರು ಕೂಡ ಹೇಳ್ತಾಯಿದ್ರು, ಕಂಡಕ್ಟ್ರು ಕೂಡ ಹೇಳ್ತಾಯಿದ್ರು ಏನಂತಂದರೆ, ಓ ನೋಡಮ್ಮ, ನೀವು ಹೋಗೋ ಜಾಗಕ್ಕೆ ನೀವು ಹೋಗ್ತಾರ ಅಡ್ರೆಸ್ ಪ್ಲೇಸಿಗೆ ಒಂದು ಬಸ್ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡಿದರೆ ಗಾ ಜನನೇ ಇಲ್ಲ, ನೀವಿಬ್ಬರೇ ಇರೋದು ಬಸ್ಸಲ್ಲಿ ಅಂತ ನಮಗೆ ಮಾತಾಡ್ತಾಯಿದ್ರು. ನಾವಿಷ್ಟೇ ಜನ ಇದ್ದಿದ್ದು. ಲಾಸ್ಟ್ ಲಾಸ್ಟಿಗೆ ಅವ್ರು ಇದ್ದಾರಲ್ಲ ಹಿಂದೆ ಒಬ್ಬರು ಲೇಡಿ, ಅವರೊಬ್ಬರೇ ಉಳ್ಕೊಂತಾರೆ ನಾವು ಹೋಗೋ ಜಾಗಕ್ಕೆ. ನಾನು, ನನ್ನ ಮಗಳು ಮತ್ತು ಅವರು ನಾನು ಅವರು ಲೇಡಿ.
ಹಾಯ್ ಫ್ರೆಂಡ್ಸ್, ನೋಡ್ಬೋದು ನಾವಿಲ್ಲಿ ಬರ್ತಾ ಇದ್ದೀವಿ.
ಅದಕ್ಕೆ ಅವ್ರು ಹಂಗೆ ಹೇಳ್ತಾಯಿದ್ರು, ನೀವು ಮೂವರು ಬಿಟ್ಟರೆ ಇನ್ಯಾರೂ ಇಳಿಯೋರಿಲ್ಲ ಆ ಜ ನೀವು ಹೋಗ್ತಾ ಇರೋ ಪ್ಲೇಸಿಗೆ ಅಂತೇಳಿ
ಏನಂತಂದರೆ ನಾವು ಮದ್ದೂರಿಗೆ ಹೋಗ್ಬೇಕಾಗಿತ್ತು, ಮದ್ದೂರಿಗೆ ಹೋಗಿದ್ವಿ. ಯಾರನ್ನೊಬ್ರು ಮೀಟ್ ಮಾಡೋಣ ಅಂತೇಳಿ ಅವರು ಸಿಗಲಿಲ್ಲ, ಮದ್ದೂರಲ್ಲಿ ಸಿಗಲಿಲ್ಲ.
ಬಂದ್ವಿ. ನಾವಿವಾಗ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು.
ಹಂಗಾಗಿ ವಾಪಸ್ ಬಂದಿದ್ದಾಯಿತು.
ಸಿಟಿ ಬಸ್ ಸ್ಟ್ಯಾಂಡೇ ಒಂದು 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 ಸ್ಟಾಪ್ವರೆಗೂ ಬರುತ್ತೆ, ಮತ್ತು ಅಲ್ಲಿಂದ ನಾನು ನಡ್ಕೊಂಡೇ ಬರಬೇಕು ಸ್ವಲ್ಪ ದೂರ.
ಆ ಗೊತ್ತು ಗುರಿ ಇಲ್ದಾರೆ ಹೆಂಗೆ ಹುಡ್ಕೋಕ್ಕಾಗತ್ತೆ? ನೀರು ಕುಡಿತ ಇಲ್ಲಿಂದ ಎಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ
ಮನೆ ಕಡೆ ಹೋಗ್ತಾ ಇದ್ದೀವಿ. ತುಂಬ ಬಾಯಾರಿಕೆ ಆಗಿತ್ತು ನನಗೆ, ನನ್ನ ಮಗಳಿಗೂ ಕೂಡ ತುಂಬ ಬಾಯಾರಿಕೆ ಆಗಿತ್ತು.
ಇಡ್ಸ್ಕ ಇಲ್ಲಿ ರಕ್ತ ಕುಡಿಯೋ ಕೊಡ್ತಾರೆ.
ಹೋಟ್ಲಲ್ಲಿ ಊಟ ಮಾಡಿದ್ವಿ, ಹಂಗಾಗಿ ನೀರು ನೀರು ಅಂತ ಅನಿಸ್ತಿತ್ತು. ಸೋಡಾ ಪುಡಿ ಜಾಸ್ತಿ ಹಾಕಿದ್ರು ಏನೋ ಗೊತ್ತಿಲ್ಲ, ಹೊಟ್ಟೆ ತುಂಬ ಗ್ಯಾಸ್ ಅನ್ನಿಸ್ತಿತ್ತು. ಹಾಗೆ ಇಲ್ಲೇ ನೀರಿಂದು ಐದು ರೂಪಾಯಿ ಕೊಟ್ಟರೆ ನೀರಿನ ಟ್ಯಾಂಕ್ ಇರುತ್ತಲ್ಲ, ಕುಡಿಯುವ ಶುದ್ಧ ನೀರು, ಅಲ್ಲಿ ನಾವು ನೀರು ಇಸ್ಕೊಂಡ್ವಿ ಸ್ವಲ್ಪ ಕುಡಿಯೋದಕ್ಕೆ.
ಕುಡಿಯೋಕೆ ನೀರು ಕೊಡ್ತೀರಾ ಕ್ಯಾನ್ನಲ್ಲಿ? ಕುಡಿಯೋಕೆ ನೀರು ಎರಡು ವಾಟರ್ can ಯಾವ್ದು ಹೇಳೋಣ?
ಅಕ್ಕ ಕೊಟ್ಟರು. ಮತ್ತು ಬಂದ್ವಿ ಸಾಯಂಕಾಲ ಮನೆಗೆ ಬಂದ್ವಿ. ನಡ್ಕೊಂಡು ನಿಧಾನಕ್ಕೆ ವಾಕ್ ಆದಂಗೆ ಆಗುತ್ತೆ, ಇವಳಿಗೂ ಕೂಡ ಸ್ವಲ್ಪ ಓಡಾಡ್ದಂಗೆ ಆಗುತ್ತೆ ಅಂತೇಳಿ ಕರ್ಕೊಂಡು ಬಂದೆ. ಇವಳು ಕೇಳ್ತಿದ್ದೆ, ಸಾಕಾಯ್ತೇನಮ್ಮ ನೀನು ಓಡಾಡಿದ್ದು, ಓಡಾಡ್ಸೋದು ಇನ್ನೂ ಸಾಕಾ, ಇನ್ನೂ ಬೇಕಾದರೆ ನಂಗೆ ಇನ್ನೂ ಸಮಾಧಾನ ಆಗಿಲ್ಲ ಅಂತ ಹೇಳ್ತಾಯಿದ್ಲು.
ನನ್ನ ಮಾನವದಿ ತೆಗಿಯಕ್ಕೆ, ನನ್ನ ಮಾನವದಿ ತೆಗಿಯಕ್ಕೆ ನೀ ಏವನ್
ಮನೇಲೇ ಇದ್ದೀನಿ ಮನೇಲೇ ಇದ್ದೀನಿ ಅಂತ ಓಡಾಡ್ತಿದ್ದಲ್ಲ, ಕರ್ಕೊಂಬಂದಿದ್ದೀನಿ, ಇನ್ನೂ ಸಾಕಾ ಇನ್ನೂ ಬೇಕಾ ಅಂತ ಕೇಳ್ತಿದ್ದೆ. ನಗ್ತಾ ಇದ್ದಾಳೆ ಅವಳು. ಅವಕ್ಕೆಲ್ಲ ಒಳ್ಳೊಳ್ಳೆ ಪ್ಲೇಸ್ಗಳು ಕರ್ಕೊಂಡು ಹೋಗಬೇಕು, ತೋರಿಸ್ಬೇಕು ಅನ್ನೋದು ಅವಳು. ಯಾವಾಗಲೂ ಅದೇ ಕೆಲಸ ಮಾಡ್ಕೊಂಡಿರೋಕ್ಕಾಗುತ್ತಾ ಫ್ರೆಂಡ್ಸ್? ಮಕ್ಕಳು ಹೇಳ್ತಾರೆ, ಮಕ್ಕಳು ಕೂಡ ಅರ್ಥ ಮಾಡ್ಕೋಬೇಕಲ್ವ. ಏನೂ ಮಾಡೋಕ್ಕಾಗಲ್ಲ, ಅವರೇ ಅರ್ಥ ಮಾಡ್ಕೋಬೇಕು, ಮಕ್ಕಳೇ ಅರ್ಥ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಇವಾಗ ಹ್ಯಾಪಿ ಆಗಿದ್ದಾಳೆ.
ಪರಿಸ್ಥಿತಿ, ಸನ್ನಿವೇಶ, ಸಂದರ್ಭ ನಾವು ಎಷ್ಟಂತ ಹೇಳೋಕ್ಕಾಗುತ್ತೆ, ಕೈಲಾದಷ್ಟು ನಾವು ಇದು ಮಾಡ್ಬೋದು. ಅಂದರೆ ಇನ್ನೊಂದು ಪ್ಲಸ್ ಏನಂದರೆ ನನ್ನ ಕೆಲಸ ಬೇರೆ ಇತ್ತು, ಹಾಗಾಗಿ ನಾನು ಹೊರಗಡೆ ಓಡಾಡ್ತಿದ್ದೆ, ಜೊತೆಗೆ ಇವಳನ್ನೂ ಕರ್ಕೊಂಡು ಹೋಗ್ತಾಯಿದ್ದೆ ಅಷ್ಟೇ.
ಹವಾ ಕೊಡ್ಬೇಕಾ?
ಹಾಗಾಗಿ ಮದ್ದೂರಿಗೆ ಹೋಗಿ ಬಂದ್ವಿ ಇವತ್ತು. ಮದ್ದೂರಿನ ಕತೆ ಆಯಿತು. ನಾಳೆ ಇಲ್ಲ, ನಾಳೆ ಫ್ರೀ ಫುಲ್ಲು ಮನೇಲೇ ಇರೋಣ ಅಂದ್ಕೊಂಡಿದ್ದೀನಿ. ನನಗೆ ಹೋಗೋಕ್ಕೆ ಎಲ್ಲೂ ತುಂಬ ಸುಸ್ತು, ಆಯಾಸ ಬೇರೆ, ಒಂದೇ ಸಮಯ ಓಡಾಡಿದರೆ. ನಾಳೆ ನಾಳ್ದು ಎಲ್ಲೂ ಹೋಗೋದು ಬೇಡ, ಬೇರೆ ಶುಕ್ರವಾರ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಎರಡು ದಿನ ಫುಲ್ ರೆಸ್ಟ್ ತಗೊಂಬಿಡೋಣ. ಮತ್ತೆ ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಮತ್ತೆ ಅಲ್ಲಿ ಮಾರ್ಕೆಟ್ ಅದು ಇದು ಅಂತ ಓಡಾಡಲೇಬೇಕಾಗುತ್ತೆ. ಉಳ್ಳ ಮಾರ್ಕೆಟಿಗೆ ಬಂದಿದ್ದೀವಿ, ಇನ್ನೇನಾದ್ರು ತಗೊಳೋದಿರುತ್ತೆ, ಹಂಗೆ ಹಿಂಗೆ ಅಂತ ಸುತ್ತಾಡೋದು ಇದ್ದಿದ್ದೇ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನಾಗುತ್ತೋ ಗೊತ್ತಿಲ್ಲ. ನಾಳೆ ಬುಧವಾರ, ಗುರುವಾರ ಎರಡು ದಿನವೂ ಮನೇಲಿರೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ದೀನಿ. ನೋಡ್ಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ. ಅವಳು ಅದನ್ನೇ ಕೇಳ್ತಾಯಿದ್ದೆ, ಏನು ಸಾಕಾಯ್ತಾ ಬೇಕಾಯ್ತಾ ಅಂದು. ಇಲ್ಲ ನಂಗೆ ಇನ್ನೂ ಸಾಕಾಗಿಲ್ಲ, ನಂಗೆ ಇನ್ನೂ ಓಡಾಡಬೇಕು ಅಂತಿದ್ಲು. ನೀನು ನೋಡೋಣ ಇರೋವರೆಗೂ ಮೈಸೂರು ಝೂ ಎಷ್ಟಾಗುತ್ತೋ ಅಷ್ಟೆಲ್ಲ ಒಳ್ಳೊಳ್ಳೆ ಪ್ಲೇಸ್ಗಳೇನಿದಾವೆ ಅಲ್ಲೆಲ್ಲ ಕರ್ಕೊಂಡೋದಕ್ಕೆ ಟ್ರೈ ಮಾಡ್ತೀನಿ. ಚಾಮುಂಡಿ ಬೆಟ್ಟ ಆ ಕಡೆ ಎಲ್ಲ ನಾನು ಖುಷಿಯಾಗಿಲ್ಲ ಅಂತ ಹೇಳ್ತಾ ಇದ್ದಾಳೆ, ಅದನ್ನೇ ಮಾತಾಡ್ತಾಯಿದ್ವಿ. ಹ್ಞೂ ಖುಷಿಯಾಗಿಲ್ಲ ಅಂತ ಹೇಳ್ತಾ ಇದ್ದಾಳೆ ಅವಳು. ಇನ್ನೊಂದು ವಾರ ಬಿಟ್ಟು ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಏನು ಮಾಡಬೇಕು ಏನೋ. ನಾನು ತುಂಬ ದೂರ ಬರೋದ್ರಿಂದ ಮೊನ್ನೆ ನಮ್ಮ ಅಪ್ಪಂಗೆ ಹುಷಾರಿಲ್ದಾಗ ನಾನು ಎರಡು ತಿಂಗಳು ಮೇಲೇ ಇದ್ದೆ. ಅಪ್ಪನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಲ್ವ, ಅಲ್ಲಿ ಹಾಸ್ಪಿಟ್ಲಾಗಿಂದ ಮನೆಗೆ, ಮನೆಯಿಂದ ಹಾಸ್ಪಿಟ್ಲಿಗೆ ಇದೇ ಈ ಓಡಾಟ ಆಗಿತ್ತು. ಇವಳು ಜೊತೆಗಿದ್ಲು. ಮನೆಗೆ ಏನು ಅವಳೇನು ಕೊಳ ಹಾಕಿಲ್ಲ ನಾವು, ಆದರೂ ಕೂಡ ಸ್ವಲ್ಪ ಅವಳಿಗೆ ಎಂಟರ್ಟೈನ್ಮೆಂಟ್ ಬೇಕಂತಲ್ಲ ಅಂತ ಓಡಾಡ್ಸೋಣ ಅಂತ ಇವಾಗ ಇಲ್ಲಿ ಸ್ಟೇ ಅದೇ ಗತಿಲೇ ಆಗಿದ್ದೀನಿ.
ಏನು ಹೇಳಲ್ಲ ಬಿಡು, ಏನು ಹೇಳಲ್ಲ ಇರು.
ನಾಯಿಗೆ ಹೆದರ್ಕೊಂಬಿಟ್ಟು ಸೈಡಿಗೆ ನಿಂತ್ಬಿಟ್ಟಳು, ಅದು ಜೋರಾಗಿ ಬೌ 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 ಅಂತಿತ್ತು.
ನಮ್ಮ ನಾಯಿ, ನಮ್ಮ ಅಣ್ಣರ ಮನೆ ನಾಯಿ ಹೆಸರು ಸ್ನೋಪಿ ಅಂತೇಳಿ.
ಅದೇನು ಮಾಡಲ್ಲ ಬಿಡಿ. ಆಯ್ ಹೋಗ್ಬಿಡವ ಇಲ್ಲಿ.
ಅದು ಬೌ ಬೌ ಅಂತ ಬೊಗಳ್ತಾ ಇರೋದಕ್ಕೆ ಅವಳು ಹೆದ್ರ್ಕೊಂಡು ಒಳಗೆ ಓಡಿಬಿಟ್ಲು ನನ್ನ ಮಗಳು, ಬಾರೆ ಬಾರೆ ಅಂದ್ರೂ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, bye.